ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಕೊಟ್ರೇಶ್ವರ ಪಾದಯಾತ್ರಿಗಳಿಗಾಗಿ 3ನೇ ವರ್ಷದ ಪ್ರಸಾದ ಸೇವೆಯನ್ನು ಅವ್ರು ಮಾಡ್ತಾ ಇದ್ರು ವೀಕ್ಷಕರೇ. ಬನ್ನಿ, ಈ ಒಂದು ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಪೂಜ್ಯರಾದ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಗಳು ಕೂಡ ಇಲ್ಲಿ ಭಾಗವಹಿಸಿದ್ರು.
ತಿರುಗಿ ಪಾವನ ಮಾಡು ನೀಡಿದೆ, ನೆರೆ ನಂಬಿದವರ ಕಷ್ಟವ ನೋಡಿದೆ, ಗುರು ರೂಪವೇ ಕರುಮಾಡು ಕೊಟ್ಟೂರ ಬಸವೇಶ್ವರ.
कोटेश्वर महाराज को, ಶ್ರೀ ಗುರು ಕೊಟ್ಟೇಶ್ವರ ಮಹಾರಾಜ್ ಕೋ. ಈ 3ನೇ ವರ್ಷದ ಆಟೋ ಚಾಲಕರಿಂದ ಈ ಭಕ್ತಿ ಸೇವೆ ಪ್ರಾರಂಭ ಆಗಿದೆ. ನಮ್ಮೆಲ್ಲ ಸ್ನೇಹಿತರು ಬೆಳಗಿನಿಂದನೇ ಬೆಳಗ್ಗೆ 5:30ಗೆ ಎದ್ದು ಈ ಒಂದು ಕೊಟ್ರೇಶ್ವರ ಕೃಪೆಗೆ ಪಾತ್ರ ಆಗಿ ಈ ಒಂದು ಸೇವಾ ಒಂದು ಕಾರ್ಯಕ್ರಮ ಭಕ್ತಿ ಸೇವೆ ಪ್ರಾರಂಭ ಮಾಡಿದ್ದೀವಿ. ಪ್ರತಿ ವರ್ಷದಂತೆ ಬಹಳ ವಿಜೃಂಭಣೆಯಿಂದ ಎಲ್ಲ ಸ್ನೇಹಿತರು ಕೂಡ ಪಾಲ್ಗೊಂಡು ಬಹಳ ವಿಶೇಷವಾಗಿ ಈ ಒಂದು ಅರ್ಥಪೂರ್ಣ ಕೊಟ್ರೇಶ್ವರನ ಕೃಪೆಗೆ ಪಾತ್ರ ಆಗ್ತಿದ್ವಿ. ಮತ್ತು ಕೊಟ್ರೇಶ್ವರ ಇಡೀ ನಾಡಿಗೆ ಎಲ್ಲದು ಒಳ್ಳೇದು ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಆ ಕೊಟ್ರೇಶ್ವರ ಸ್ವಾಮಿಗೆ ಬೇಡ್ತಾ ಮತ್ತೆ ಎಲ್ಲರಿಗೂ ಇಡೀ ಕ್ಷೇತ್ರಕ್ಕೂ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಆಟೋ ಚಾಲಕರು ಶ್ರೀ ಗುರುಕೊಟ್ರೇಶ್ವರ ಸ್ವಾಮೀಜಿಗೆ ಬೇಡ್ಕೊತಾ ಇದೀವಿ. ಶರಣ ಶರಣ.
ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಕೊಟ್ಟೂರಿನ ಆರಾಧ್ಯ ದೈವವಾದಂಥ ಕೊಟ್ರೇಶ್ವರನ ಮಹಾರಥೋತ್ಸವದ ನಿಮಿತ್ತ ನಮ್ಮ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಎಲ್ಲ ಸರ್ವ ಸದಸ್ಯರನ್ನು ಒಳಗೊಂಡಂತೆ ಇವತ್ತು ಹಗರಿಬೊಮ್ಮನಹಳ್ಳಿ ಈ ವರ್ಲಹಳ್ಳಿ ಬೆಣಕಲ್ ಅಕ್ಕಪಕ್ಕ ನಾವು ಇದೇನು ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ಪ್ರಸಾದ ವ್ಯವಸ್ಥೆಯನ್ನು ಭಾಳಷ್ಟು ಜನ ಭಕ್ತಗಣ ಈ ಪ್ರಸಾದವನ್ನು ಸೇವನೆ ಮಾಡಿ ನಮಗೆಲ್ಲ ಅಭಿನಂದನೆಯನ್ನು ಸಲ್ಲಿಸ್ತಾ ಇರ್ತಾರೆ. ಹಾಗಾಗಿ ನಮಗೆ ಮನಸ್ಸು ತುಂಬ ಹರ್ಷ ಬಂದಂತಾಗಿದೆ. ಈ ಒಂದು ಪಾದಯಾತ್ರೆಯ ಭಕ್ತಗಣವನ್ನು ನೋಡಿದರೆ ಜನಸಾಗರವೇ ಹರಿದು ಬರ್ತಾ ಇದೆ ಅನ್ನುವಷ್ಟರ ಮಟ್ಟಿಗೆ ಕಾಣಿಸ್ತಾ ಇದೆ. ಭಕ್ತರ ಜನಸಾಗರ, ರಸ್ತೆ ತುಂಬ ಭಕ್ತರೇ ಇರುವಂತೆ ಕಾಣ್ತಾ ಇದೆ. ಹಾಗಾಗಿ ನಮಗೂ ಕೂಡ ಮನಸ್ಸು ತುಂಬಿ ಬಂದಿದೆ. ಈ ಕಾರ್ಯಕ್ರಮ 3ನೇ ವರ್ಷದ ಕಾರ್ಯಕ್ರಮ. ಇನ್ನೂ ಕೂಡ ಮುಂಬರುವ ದಿನಗಳಲ್ಲಿ ಇದೇ ರೀತಿ ಮಾಡ್ಕೊಂಡು ನಮ್ಮ ಸಂಘಟನೆಯಿಂದ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಾ ಒಳ್ಳೆಯ ರೀತಿಯಲ್ಲಿ ಎಲ್ಲರ ಸಹಕಾರದೊಂದಿಗೆ ಮಾಡಿಕೊಳ್ತಾ ಕೊಟ್ರಯ್ಯನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದ.
ಎಲ್ಲರ ಸಹಕಾರ ಹೆಂಗಿತ್ತು ಆಟೋ ಚಾಲಕರದು?
ಆಟೋ ಚಾಲಕರ ಸಹಕಾರನೇ ಪ್ರಮುಖ.
ಹ್ಮ್ ಹ್ಮ್
ಆಟೋ ಚಾಲಕರ ಸಹಕಾರ ಪ್ರಮುಖವಾಗಿರಲಿ ಅಂತೇಳಿ.
ಹ್ಮ್
ಎಲ್ಲ ಭಕ್ತಿ ಪೂರ್ವಕವಾಗಿ ಎಲ್ಲ ನಮ್ಮೆಲ್ಲ ಆಟೋ ಚಾಲಕರು ಅತ್ಯಂತ ಬೆಳಗಿಂದನೇ ಸಂಭ್ರಮ ಸಡಗರದಿಂದ ಎಲ್ಲ ಕಾರ್ಯಕ್ರಮನ ಬೆಳಗಿಂದನೇ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ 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 ಏನೇನು ಪ್ರಸಾದ ಮಾಡ್ಸಿರಿ?
ಬಹಳ ವಿಶೇಷವಾಗಿ ಎಲ್ಲರೂ ಸ್ನೇಹಿತರು ಪ್ರಸಾದ ಅವಲ ಇದು ಪಲಾವು, ಮಿರ್ಚಿ, ಟಮಾಟ ಚಟ್ನಿ ಮತ್ತು
ಹ್ಮ್ ಮಜ್ಜಿಗೆ,
ಮೊಸರು ಬಜ್ಜಿ ಎಲ್ಲ ಸೇವೆ ಮಾಡ್ತಾ ಇದ್ವಿ.
ಮೊಸರು ಬಜ್ಜಿ, ಮಿರ್ಚಿ, ಬಿಸ್ಕೆಟು, ಟೀ ಎಲ್ಲ ಮರ್ತೋಗೈತೆ ಪಾಪ ಮಾಡಿಸಿದ್ಮೇಲೆ.
ಎಲ್ಲ ಆಗ್ತಾ ಇದೆ. ಬಿಸ್ಕೆಟು, ಟೀ
ಬೆಳಗ್ಗೆಯಿಂದ ಪುರ್ಸತ್ತಿಲ್ಲ.
ಎಲ್ಲ ಭಕ್ತರ ಸೇವೆಯಿಂದ.
ಬೆಳಗ್ಗೆಯಿಂದ ಒತ್ತಡದಲ್ಲಿ ಕೊಟ್ರಯ್ಯನ ಧ್ಯಾನದಲ್ಲಿ ಮಗ್ನರಾಗ್ಬಿಟ್ರಿ.
ಏನ್ ಮಾತಾಡಕ್ ಭಾಷೆ ಕಡಿಮೆ ಆಯ್ತು.
ಭಕ್ತ ಜನ ಮಾತ ಕಡಿಮೆ.
ಇದ್ರ ಮುಂದೆ ಎಲ್ಲದೂ.
ತುಂಬಾ ಧನ್ಯವಾದಗಳು ತಮಗೆ. ಹಿಂಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಾವು ಸೇವೆ ಮಾಡಿ ಅಂತೇಳಿ ನಾವು ಮನ್ವಂತರ ಟಿವಿಯಿಂದ ಹಾರೈಸ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.
Thank you. ನಿಮಗೂ ಶುಭವಾಗ್ಲಿ.